Audio Jungle.
ನಿಮ್ಮೆಲ್ಲರಿಗೂ ಕರೆಯೋದಕ್ಕೆ ಕಾರಣ, ಮುಖ್ಯ ಕಾರಣ ಅಂತಂದ್ರೆ, ಭಾರತೀಯ ವೈದ್ಯಕೀಯ ಸಂಘ ಕರ್ನಾಟಕ ಶಾಖೆ ತನ್ನ 91ನೆಯ ರಾಜ್ಯ ಮಟ್ಟದ ಸಮ್ಮೇಳನವನ್ನ ಗಂಗಾವತಿಯಲ್ಲಿ ಆಯೋಜಿಸಿದೆ. ನಮ್ಮ ಗಂಗಾವತಿಯವರಾದಂಥ ಹಿರಿಯರಾದ ಡಾಕ್ಟರ್ ಪಿ ವಿ ಚಿನ್ವಾಲ್ ರಾಜ್ಯಾಧ್ಯಕ್ಷರಾದ ಸಮಯದಲ್ಲಿ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ತಾಲೂಕು ಮಟ್ಟದಲ್ಲಿ ಈ ಸಮ್ಮೇಳನ ನಮ್ಮ ಗಂಗಾವತಿ ಬಂದಿದೆ. ಸೊ ಈ ಸಮ್ಮೇಳನದಲ್ಲಿ ಆಲ್ಮೋಸ್ಟ್ ಈಗ ಕರ್ನಾಟಕ ರಾಜ್ಯದ ಬೇರೆ ಬೇರೆ ಮೂಲೆಗಳಿಂದ 1014 ಜನ ವೈದ್ಯರು ನೋಂದಾಯಿಸಿಕೊಂಡಿದ್ದಾರೆ. ನಾವು ನೆನಪಿಟ್ಕೊಂಡು 71ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮ ಗಂಗಾವತಿಯಲ್ಲಿ ಆಯೋಜನೆ ಮಾಡಿದ್ವಿ. ಅದೇ ರೀತಿ ನಮ್ಮ ವೈದ್ಯರ ಸಮ್ಮೇಳನ ಇದು ವರ್ಷಕ್ಕೊಂದ್ಸರಿ ಅಂತ ಈ 91ನೇ ಸಮ್ಮೇಳನ ಮತ್ತೊಮ್ಮೆ ಗಂಗಾವತಿಯಲ್ಲಿ ಆಯೋಜನೆ ಮಾಡಿದ್ದೇವೆ. ಇದ್ರ ಕುರಿತು ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಾನು ಫಸ್ಟ್ ನಮ್ಮ ಗಂಗಾವತಿಯ ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷರಾದಂಥ ಡಾಕ್ಟರ್ ಎ ಸದಾಜ್ ಅವರನ್ನು ಕೇಳಿಕೊಳ್ತೇನೆ.
ಅಂದರೆ Indian Medical Association Karnataka State Annual Medical Conference, ಅದು 91st Medicon ಅಂತ ಹೇಳ್ತಾರೆ. October 24th, 25th, 26th Amar ಗಾರ್ಡನ್ಸಲ್ಲಿ ಭವ್ಯವಾಗಿ ಮಾಡ್ತಾ ಇದ್ದೀವಿ. ಈ ಸ್ಟೇಟ್ ಕಾನ್ಫರೆನ್ಸ್ ಒಂದು ಸಣ್ಣ ಊರಾದ ಗಂಗಾವತಿ ಥರ ತ್ರೀ ಟೈರ್ ಟೌನಲ್ಲಿ ಮಾಡುವುದು ಫಸ್ಟ್ ಟೈಮ್. ಕಲ್ಯಾಣ ಕರ್ನಾಟಕದಲ್ಲಿ ಪ್ರಾಬಬ್ಲಿ ಇದೆ ಫಸ್ಟ್ ಟೈಮ್. ಈ ಆನ್ಯುವಲ್ ಕಾನ್ಫರೆನ್ಸ್ ನಾವು ತರೋಕ್ಕೆ ಕಾರಣ ಏನಂದರೆ, ಈ ವರ್ಷ ಗಂಗಾವತಿ IMA Gangavathi golden jubilee year. IMA Gangavathi start ಆಗಿ 50 ವರ್ಷ ಆಗಿದೆ. 1975 ಅಲ್ಲಿ ಸ್ಟಾರ್ಟ್ ಆಗಿದೆ. 50 ವರ್ಷ ಗೋಲ್ಡನ್ ಜೂಬ್ಲಿ ಇಯರ್ ಅಲ್ಲಿ ಮಾಡಬೇಕಂತ ನಾವು ಇದು ಅಂದ್ಕೊಂಡಿದ್ದೀವಿ. ಇನ್ನೊಂದು ವಿಶೇಷ ಏನಂದರೆ, ನಮ್ಮ ಸೀನಿಯರ್ IMA member ಆದ ಚಿನ್ನವಲ ಸರ್ ರಾಜ್ಯಾಧ್ಯಕ್ಷರು, ಕರ್ನಾಟಕ ಸ್ಟೇಟ್ ಬ್ರಾಂಚ್ ಆಗಿದ್ದಾರೆ. ಅವರ ನೇತೃತ್ವದಲ್ಲಿ ಈ ಸತಿ ನಾವು ಮಾಡೋಣ ಅಂತ ಎಲ್ಲ ಅನ್ಕೊಂಡು ಈ ಕಾನ್ಫರೆನ್ಸ್ ತಂದಿದ್ದೀವಿ. ಇದೇ ಆಲ್ರೆಡಿ 1100 ರಿಜಿಸ್ಟ್ರೇಷನ್ ಮಾಡಿಸಿದೆ. ಇದೇ ಒಂದು ರೆಕಾರ್ಡ್.
ಈ ಇದಕ್ಕೆ ಈ ಇಂಥ ನಿಮಗೆ ಈಗ ಡಾಕ್ಟರ್ ಅಮರ್ ಹೇಳ್ದಂಗೆ ಗಂಗಾವತಿಗೆ ಹೆಮ್ಮೆ ಏನಂದ್ರೆ ಅವಾಗ ಸಾಹಿತ್ಯ ಸಮ್ಮೇಳನ ಏನ್ ಮಾಡಿದ್ರಲ್ಲ, ಅದಕ್ಕೆ ಇವತ್ತಿಗೂ ನೆನ್ಸ್ಕೊಂತಾರೆ ಗಂಗಾವತಿ ಅಂತ. ನಾವು ತರಕ್ ಕಾರಣ ಅಂದ್ರೆ ನಮ್ಮೂರಿಗೆ ಒಳ್ಳೆ ಹೆಸರು ಬರ್ಲಿ, ನಮ್ಮೂರಲ್ಲಿ ನಾವು ಇರ್ತೀವಿ, ಅದಕ್ಕೆ ಒಂದು ಹೆಸರು ತರ್ಬೇಕಂತೇಳಿ ನಾವು ಹೋಗಿ ತಂದು ಈ ತರ ಮಾಡ್ತಾ ಇದೀವಿ, ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದೀವಿ. ಯಾವುದೇ ಕಾನ್ಫರೆನ್ಸ್ ಆಗ್ಲಿ ಎಲ್ಲರೂ ಕೈ ಹಾಕ್ದೇನೆ ಅದಕ್ಕೆ ಸಕ್ಸಸ್ಫುಲ್ ಆಗೋದು. ನಾವು ಈ ನಿಮ್ಗೆಲ್ಲರಿಗೂ ಏನ್ ಕೇಳ್ಕೊಂತೀವಿ ಅಂದ್ರೆ ನಿಮ್ ಸಹಕಾರ ಬೇಕು, ಎಲ್ಲರೂ ಕೈ ಜೋಡ್ಸೋಣ, ನಾವು ಒಳ್ಳೆ ಭವ್ಯವಾಗಿ ಕಾನ್ಫರೆನ್ಸ್ ಮಾಡಿ ನಮ್ಮೂರಿಗೆ ಒಳ್ಳೆ ಹೆಸರು ತರೋಣ ಅಂತ ಹೇಳುತ್ತಾ ನನಗೆ.
ಪ್ರತಿ ವರ್ಷದಂತೆ ಈ ವರ್ಷ ಭಾರತೀಯ ವೈದ್ಯಕೀಯ ಸಂಘದ ಕರ್ನಾಟಕ ಶಾಖೆಯ ರಾಜ್ಯ ಸಮ್ಮೇಳನವನ್ನು ನಮ್ಮೂರಲ್ಲಿ ನೆರವೇರಿಸಬೇಕಂತ ನಮ್ಮ ಶಾಖೆಯ ಅಧ್ಯಕ್ಷರು ಹೋದ ವರ್ಷ ತೀರ್ಮಾನ ಮಾಡಿದರು. ಅದೇ ಥರ ನಾವು ಇಲ್ಲಿಗೆ ತಗೊಂಡು ಬಂದಿದ್ದೀವಿ. ನಾವು ಇದನ್ನು ಆಯೋಜಿಸ್ಬೇಕಂತ ತೀರ್ಮಾನ ಮಾಡಿ ಅದು 3 ದಿವಸದ ಆ್ಯಕ್ಟಿವಿಟಿ ಇರುತ್ತೆ, 24, 25, 26. 24ನೇ ತಾರೀಕಿಗೆ ಬೆಳಗ್ಗೆ ಕಾರ್ಯಾಗಾರ ಇರುತ್ತೆ, ಅಂದರೆ ವರ್ಕ್ಶಾಪ್, ಪ್ರಾಕ್ಟಿಕಲಿ ಹೇಗೆ ಟ್ರೀಟ್ಮೆಂಟ್ ಮಾಡ್ಬೇಕನ್ನೋದನ್ನು ತೋರಿಸ್ತಕ್ಕಂಥ ಕೆಲವರು ಎಕ್ಸ್ಪರ್ಟ್ಸ್ ಸ್ಟೇಜಲ್ಲಿ ಡೆಮೋ ಕೊಡ್ತಾರೆ. ಅದನ್ನು ಇನಾಗ್ರೇಷನ್ ಮಾಡೋದಕ್ಕೋಸ್ಕರ ನಾವು ನಮ್ಮ ಜಿಲ್ಲೆಯ DC ಸಾಹೇಬರಿಗೆ, SP ಸಾಹೇಬರಿಗೆ, CEO ಅವರಿಗೆ ರಿಕ್ವೆಸ್ಟ್ ಮಾಡಿದ್ವಿ, ತಾವು ಬಂದು ಉದ್ಘಾಟನೆ ಮಾಡ್ಬೇಕಂತ. ಅವರು ಅದಕ್ಕೆ ಹೋಗ್ಬಿಟ್ಟು ಬರ್ತೀವಿ ಅಂತ ಹೇಳಿದರು. ಅದೇ ರೀತಿ ಕೊಪ್ಪಳ ಮೆಡಿಕಲ್ ಕಾಲೇಜಿನ ನಿರ್ದೇಶಕರಾಗಿರ್ತಕ್ಕಂಥ ಡಾಕ್ಟರ್ ಇಟಿಗೆ ಅವರಿಗೆ ಕೇಳಿಕೊಂಡ್ವಿ, ಅವರು ಕೂಡ ಬಂದು ತಾವು ಉದ್ಘಾಟನೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಅವರು ಬರ್ತಿದ್ದಾರೆ. ಅದೇ ರೀತಿ ಎರಡನೇ ದಿವಸ ಸೈಂಟಿಫಿಕ್ ಸೆಷನ್ ಇನಾಗ್ರೇಷನ್ಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶ್ರೀ ತಂಗಡಿಗೆ ಸಾಹೇಬರು ಮತ್ತು ನಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರು ಕೂಡ ಆ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಉಪಸ್ಥಿತರಿರ್ತಾರೆ. ಅದೇ ರೀತಿ ಸಾಯಂಕಾಲ ನಮ್ಮ ಭಾರತೀಯ ವೈದ್ಯಕೀಯ ಸಂಘದ ಪ್ರತಿ ವರ್ಷ ಒಂದು ಈ ಒಂದು ರಾಜ್ಯ ಸಮ್ಮೇಳನದಲ್ಲಿ ಏನು ನಡೆಸ್ತದಂದ್ರೆ, ನಾನಾ ಕ್ಷೇತ್ರದಲ್ಲಿ ಯಾರ್ಯಾರು ಸಾಧನೆ ಮಾಡಿರ್ತಾರೋ ಅವರಿಗೆ ಪ್ರಶಸ್ತಿನ ಕೊಡ್ತಕ್ಕಂಥ ಒಂದು ಸಿಸ್ಟಮ್ ಇದೆ. ಆ ಒಂದು ಪಾಲನೆಯನ್ನು ಶನಿವಾರ ಸಾಯಂಕಾಲ ಮಾಡ್ತಾರೆ. ಅದರ ಒಂದು ಆ ಕಾರ್ಯಕ್ರಮದ ಉದ್ಘಾಟನೆಗೆ ಕೊಪ್ಪಳ ಗವಿಸಿದ್ದೇಶ್ವರ ಅಜ್ಜವರಿಗೆ ಬೇಡ್ಕೊಂಡಿದ್ದೀವಿ, ಅವರು ಬರ್ತೀವಿ ಅಂತ ಹೇಳಿದ್ದಾರೆ.
ಆ ಒಂದು ಕಾರ್ಯಕ್ರಮದಲ್ಲಿ ವೈದ್ಯರು ಅಲ್ಲದೆ ಬೇರೆ ಬೇರೆಯವರು ಯಾರು ಸಮಾಜದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸಮಾಜಕ್ಕೋಸ್ಕರ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳನ್ನು ಗುರುತಿಸಿ ಅವರಿಗೂ ಕೂಡ ಸನ್ಮಾನ ಮಾಡ್ತಾ ಇದ್ದೀವಿ. ಅದೇ ಆ ಒಂದು ಕೆಟಗರಿಯಲ್ಲಿ ನಮ್ಮ ಗಂಗಾವತಿಯಿಂದ ಶರಣಬಸಪ್ಪ ಕೋಲ್ಕಾರ್ ಸರ್ ಅವರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ. ಅದೇ ರೀತಿ ಇನ್ನೂ ಇಬ್ಬರು ಸಮಾಜ ಕಾರ್ಯಕರ್ತರು, ಒಬ್ಬರು ಗದಗಿನವರು, ಇನ್ನೊಬ್ಬರು ಉಡುಪಿಯವರು. ಅದರ ಬಗ್ಗೆ ಇನ್ನು ಹೆಚ್ಚಿನ ಮಾಹಿತಿ ನಮ್ಮ ರಾಜ್ಯಾಧ್ಯಕ್ಷರು ನೀಡ್ತಾರೆ ತಮಗೆ.
ಆರ್ಥೋಪೆಡಿಕ್ಸ್ ಅಷ್ಟೇ, ಸ್ಕಿನ್ ಅಷ್ಟೇ ಅಂತಲ್ಲ, ಇಲ್ಲಿ ಎಲ್ಲ ಪರಿಣಿತಿ ಹೊಂದಿದ ವೈದ್ಯರು ಬರ್ತಾರೆ. ಪ್ಲಾಸ್ಟಿಕ್ ಸರ್ಜನ್ ಅಂತ ಹಿಡಿದು ಒಂದು ಜನರಲ್ ಪ್ರಾಕ್ಟೀಷನರ್ವರೆಗೂ ಎಲ್ಲ ರೀತಿಯ ಎಲ್ಲ ಭಾಗದ ಎಲ್ಲ ಡಿಪಾರ್ಟ್ಮೆಂಟ್ ಇದು ಇದರಲ್ಲಿ ಇರುತ್ತೆ ಭಾರತೀಯ ವೈದ್ಯಕೀಯ ಸಂಘದಲ್ಲಿ. ಹಾಗಾಗಿ ಬೇರೆ ಬೇರೆ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಈಗ ಏನು ಆಗಿದೆ, ಏನು ಇನೋವೇಷನ್ಸ್ ಆಗಿದ್ದಾವೆ, ಹೇಗೆ ಬೆಳೆದಿದೆ ಎಂಬುದ್ರ ಬಗ್ಗೆ ಡಿಫ್ರೆಂಟ್ ಡಿಪಾರ್ಟ್ಮೆಂಟ್ಸ್ ಇಂದ ಒಳ್ಳೊಳ್ಳೆ ಸ್ಪೀಕರ್ಸ್ ಬರ್ತಾ ಇದ್ದಾರೆ, ಒಳ್ಳೊಳ್ಳೆ ಡಾಕ್ಟರ್ಗಳು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಬ್ರಾಂಚ್ ವೈಸ್ ಎಲ್ಲ ಇದು ಮಾಡ್ಬಿಟ್ಟು ಸೆಷನ್ಸ್ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಅದೇ ರೀತಿ 5 ಮುಖ್ಯವಾದ ಓರೇಷನ್ಸ್ ಅಂತ ಹೇಳ್ತೀವಿ. ಅಂದ್ರೆ ನಮ್ಮ ಭಾರತೀಯ ವೈದ್ಯಕೀಯ ಸಂಘದಲ್ಲಿ ಸೇವೆಯನ್ನು ಸಲ್ಲಿಸಿ ಸೀನಿಯರ್ ಡಾಕ್ಟರ್ಸ್ ಅವರೆಲ್ಲ ಇದು ಪ್ರೊಫೆಸರ್ ಇದರಲ್ಲಿದ್ದವ್ರನ್ನ 5 ಜನ ತಮ್ಮ ಓರೇಷನ್ಸ್, ಇದೊಂಥರ ಪ್ರೆಸ್ಟೀಜಿಯಸ್ ಆನರ್ ಇದ್ದಂಗೆ ಒಬ್ಬ ಭಾರತೀಯ ವೈದ್ಯಕೀಯ ಸಂಘದ ಮೆಂಬರ್ಗೆ ಒಂದು ಪ್ರೆಸ್ಟೀಜಿಯಸ್ ಓರೇಷನ್ ಇದು. ಆ ಥರದ್ದು ಶನಿವಾರ 2, ಭಾನುವಾರ 3 ಓರೇಷನ್ಸ್ ನಡೀತಾ ಇದೆ.
ಪ್ರಾರಂಭವಾಗಿದ್ದು ಗಂಗಾವತಿ IMA 1975ರಲ್ಲಿ. ಈ ವರ್ಷ ನಾವು ಸುವರ್ಣ ಮಹೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಇದೇ ಒಂದು 20-25 ವರ್ಷಗಳ ಹಿಂದಿಂದ ನಮ್ಮ ಹಿರಿಯರಾದಂಥ ಡಾಕ್ಟರ್ ಚಂದ್ರಪ್ಪನವರು ನಮ್ಮ ಗಂಗಾವತಿಗೆ ಒಂದು ಕಾನ್ಫರೆನ್ಸ್ ತರೋಣ, ಕಾನ್ಫರೆನ್ಸ್ ಇಲ್ಲಿ ಆಚರಿಸೋಣ, ಮಾಡೋಣ ಅಂಥೇಳಿ 20-25 ವರ್ಷದಿಂದ ಹೇಳ್ತಾ ಇದ್ದಾರೆ. ಆದರೆ ಆ ಒಂದು ಅವಕಾಶ ಇಲ್ಲಿಯವರೆಗೆ ಕೂಡಿ ಬಂದಿದ್ದಿಲ್ಲ. ನಿಮಗೆಲ್ಲರಿಗೆ ಗೊತ್ತಿರುವಂತೆ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ 7 ಜಿಲ್ಲೆಗಳಿವೆ. ಈ 7 ಜಿಲ್ಲೆಗಳಲ್ಲಿ ಇಲ್ಲಿಯವರೆಗೆ ಕೇವಲ ಬಳ್ಳಾರಿಯಿಂದ ಮಾತ್ರ ಇಬ್ಬರು ನಮ್ಮ ಕರ್ನಾಟಕ ರಾಜ್ಯ ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷರಾಗಿದ್ದಾರೆ. ಡಾಕ್ಟರ್ ಯೋಗಾನಂದ ರೆಡ್ಡಿ ಅಂತೇಳಿ ಬಳ್ಳಾರಿ, ಡಾಕ್ಟರ್ ಮಧುಸೂದನ್ ಕಾರ್ಗಿಲೋಡಿ ಅಂತೇಳಿ ಸಿರುಗುಪ್ಪ. ಅವರಿಬ್ಬರನ್ನ ಬಿಟ್ಟರೆ ಇಲ್ಲಿವರೆಗೆ ಬೀದರ್, ಕಲಬುರಗಿ, ರಾಯಚೂರು, ಯಾದಗಿರಿ ಆಗಲಿ, ಕೊಪ್ಪಳ ಯಾರೂ ಆಗಿದ್ದಿಲ್ಲ. ಆ ಒಂದು ಸದವಕಾಶ ನನಗೆ ಹೋದ ವರ್ಷ ಈ ಒಂದು ಕರ್ನಾಟಕ ರಾಜ್ಯ ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷನಾಗಿ ಒಂದು ಸದವಕಾಶ ಸಿಕ್ಕದ ಪರಿಣಾಮ. ಈ ವರ್ಷ ಇವು ನನಗೆ ಸಿಕ್ಕಿದ್ದು ಒಂದು ಪ್ಲಸ್ ಗೋಲ್ಡನ್ ಜೂಬ್ಲಿ ಸುವರ್ಣ ಮಹೋತ್ಸವನು ಎರಡೂ ಕೂಡಿ ಬಂದದಕ್ಕೆ ಈ ವರ್ಷ ನಮ್ಮಲ್ಲಿ ನಾವು ಈ 91ನೇ ಸಮ್ಮೇಳನವನ್ನು ನಡೆಸಬೇಕು ಅಂತೇಳಿ ಅವರು ಹೋದ ವರ್ಷ ನಮ್ಮ ಭಾರತೀಯ ವೈದ್ಯಕೀಯ ಸದಸ್ಯರೆಲ್ಲರೂ ತೀರ್ಮಾನ ಮಾಡಿಕೊಂಡು ಈ ಒಂದು ಏನಂತಾರೆ ಈ ವರ್ಷಕ್ಕೆ ನಾವು ಈ ಕಾನ್ಫರೆನ್ಸನ್ನು ನಾವು ಯಲಹಂಕದಲ್ಲಿ ಫಿಟ್ ಮಾಡಿ ತಗೊಂಡು ಬಂದಿದ್ವಿ.